ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕಬ್ಬಿನ ರೈತರ ಸಂಕಷ್ಟಗಳ ಕನಿಷ್ಠ ಅರಿವು ನಿರ್ದೇಶಕಿ ಮೀನಾಕಿಶಿ ನೆಲ್ಗಳಿಗೆ ಇಲ್ಲ ಎಂದ ಡೈರೆಕ್ಟರ್ ಸಾವಂತ್ ಕಿರಬನವರ್. ಹೌದು, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಹಾಲಿ ಡೈರೆಕ್ಟರ್ ಸಾವಂತ್ ಕಿರಬನವರ್ ಮಹಿಳಾ ಡೈರೆಕ್ಟರ್ ವಿರುದ್ಧ ಕಬ್ಬಿನ ರೈತರ ಸಂಕಷ್ಟಗಳ ಕನಿಷ್ಠ ಅರಿವು ನಿರ್ದೇಶಕಿ ಮೀನಾಕ್ಷಿ ನೆಲಗಲಿ ಅವರಿಗೆ ಇಲ್ಲ ಎಂದು ಇತ್ತೀಚಿನ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ್ದಾರೆ.
ಮಹಿಳಾ ನಿರ್ದೇಶಕಿಯವರು ಅವರು ಸಹ ಒಂದ್ ರೀತಿ ಸರ್ಕಾರಿ ಎಂ ಡಿ ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಇದು ಮಾಡಿದ್ರು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕರೆಕ್ಟ್ರೇ. ಒಂದು ವಿಷಯ ಏನಂದ್ರ, ಅಪ್ಪ ಹೆಣ್ಮಗಳು ಒಳ್ಳೆ ಮನುಷ್ಯಳು, ನಾವೇನು ಕೆಟ್ಟಂತೂ ಬಯಸಲ್ಲ, ಒಳ್ಳೆ ಮನುಷ್ಯರು.
ಹಾ.
ಪಾಪ ಅವ್ರಿಗೆ ರೈತರ ಬಗ್ಗೆ ಅನ್ನುವಂಥ ಸ್ವಲ್ಪ ಕಾಳಜಿ ಇಲ್ಲ. ಯಾಕೆ ಕಾಳಜಿ ಇಲ್ಲ ಅಂದ್ರೆ, ಯಾರ ರೈತ ಹೊಲದಾಗ ಹೋಗಿ ಗಳೆ ಹೊಡೆದು ಕಬ್ಬು ತುಂಬಿ ಕಬ್ಬು ಹಾಕಿ ಆ ರೈತನ ಸಂಕಟ ಏನತ್ತ ಅನ್ನೋದು ಯಾರಿಗೆ ಅನುಭವ ಇರ್ತೈತೆ ಅವ್ರಿಗೆ ಅಷ್ಟ ಆ ರೈತನ ಬಗ್ಗೆ ಅನುಭವ ಇರ್ತೈತೆ. ಅವ್ರಿಗೆ ಪಾಪ ಗೊತ್ತಿಲ್ಲ, ಅವ್ರು ಸಿಟಿಯಾಗಿದ್ದ ಜನ ಮಹಿಳಾ ಕೋಟಾದಾಗ ಆರಿಸಿ ಬಂದವ್ರು. ಒಳ್ಳೆ ಮನುಷ್ಯಳನ, ಅದ ಒಳ್ಳೆ ಮನುಷ್ಯಳನ, ಆಕೇನು ಕೆಟ್ಟಲ್ಲ, ಒಳ್ಳೆ ಮನುಷ್ಯರನ, ಅವ್ರೇನು ಕೆಟ್ಟ ಅಂತ ನಾವೇನು ಬಯಸಲ್ಲ.
ಜೊತೆಗೆ ಇದ್ರು ಮತ್ತೆ ಜೊತೆಗೆ ಯಾಕೆ ಬಂದ್ರು ಟಿ ಸಿ ಮಾಡಿಸ್ಕೊಂಡಿದ್ರು. ಹಾ.
ಅನುಭವ ಒಂದು ಸ್ವಲ್ಪ ಈ ಇದ್ರ ಒಳಗೆ ಕಮ್ಮಿ ಐತೆ ಅವ್ರು. ರಾಜಕಾರಣ ಇದ್ರೊಳಗೆ ಅನುಭವ ಹೆಚ್ಚೈತೆ ಅವ್ರು.
ಹಾ.
ಎಲ್ಲ ಎಂ ಪಿ ರಾಜಕಾರಣ, ಮಿನಿಸ್ಟರ್ಗಳು ಚುನಾವಣೆದಾಗ ಹೆಂಗೆ ಗೈಡೆನ್ಸ್ ಕೊಡಬೇಕು, ಹೆಂಗೆ ಓಟ್ ಹಾಕಿಸ್ಬೇಕು ಅನ್ನೋ ಅನುಭವ ಪಾಪ ಆಕಿಗೆ ಐತಿ.
ಹಾ.
ಹೆಂಗೆ ಕಬ್ಬು ತರಬೇಕು, ಹೆಂಗೆ ಕಬ್ಬಿನ ರೈತರ ಮೇಲೆ ಹೊಂದಾಣಿಕೆ ಇರ್ಬೇಕು, ಯಾವ ಗಾಡಿ ಅವ್ರ ಕಷ್ಟ ಏನೈತೆ ಅನ್ನೋದು ಪಾಪ ಇದ್ರಾಗ ಅನುಭವ ಇಲ್ಲ ಅವ್ರಿಗೆ.
ರೈತ ಕಾಳಜಿ ಇಲ್ಲ ನೆಲಗಲಿ ಮೇಡಮ್ಗೆ.
ಆಯ್ತು ಕಾಳಜಿ ಹಂಗ ಐತೆ, ಹೆಂಗೆ ಕಷ್ಟ ಆಕತ್ತ ಅವ್ರಿಗೆ ಅನ್ನೋದು ಅನುಭವ ಇಲ್ಲ ಅವ್ರಿಗೆ. ರೈತರಿಗೆ ಕಷ್ಟ ಹೆಂಗೆ ಆಕತ್ತ ಅನ್ನೋದು ಗೊತ್ತಿಲ್ಲ.
ರೈತರ ಕಷ್ಟ ಗೊತ್ತಿಲ್ಲ.
ಮತ್ತು ಒಂದು ಮೂವತ್ತು ಟನ್ನು ನಲ್ವತ್ತು ಟನ್ನು ಕಬ್ಬ ಯಾರಿಗಾರ ಪಾಲೆ ಹಚ್ಚಿ ಬೆಳೆಸ್ತವ್ರಿಗೆ ಆ ಪಾಲೆ ಮಾಡಿದವಂಗ ಅನುಭವ ಇರ್ತೈತೆ. ಸ್ವಂತ ಕಬ್ಬಿನ ಬೀಜ ತುಳಿಯವಂಗ ಅಷ್ಟ ಅನುಭವ ಇರ್ತೈತೆ ರೈತನ ಅನುಭವ. ಅವ್ರಿಗೆ ಯಾವ ಅನುಭವ ಇಲ್ಲ. ಅದಕ್ಕೆ ಅವರು ಅವ್ರನ್ನ ತೊಗೊಂಡ್ ಬರ್ರಿ ಇವ್ರನ್ನ ತೊಗೊಂಡ್ ಬರ್ರಿ ಅಂತ ಹೇಳವ್ರ ಅಷ್ಟ.
ಏನ್ ಆದೇಶ ಬಂದೈತಾ ಆ, ಇವರೇ ಮುಂದುವರಿಲಿ ಅಂತ ಹೇಳಿ ಕುಂಡಿಸ್ಕೊಂಡು ಮಾತಾಡ್ತೀರಾ ಸರ್ಕಾರಿ ಎಂ ಡಿ ಏನ್?
ನಾವಂತ ನೋಡ್ರಿ, ನೆಲಗಳಿ ಮೇಡಮ್ ಮಾಡ್ಕೋಕ ಡೈರೆಕ್ಟರ್ಸ್ ಅವ್ರು, ಅವ್ರಿಗೆ ಬರಬಾರ್ದು ಅನ್ನೋ ಅಧಿಕಾರ ಯಾರಿಗೂ ಇಲ್ಲ.
ಹಾ. ನಾನ್ ಬರ್ಬೇಡ ಅಂತಲ್ಲ ಸರ್ ಹೇಳ್ತಾ ಇರೋದು, ಸರ್ಕಾರಿ ಎಂ ಡಿ ಬೇಕು ಅಂತ ಅವ್ರು ಫೈಟ್ ಮಾಡ್ತಾವ್ರಲ್ಲ,
ಅಲ್ಲ, ಅವ್ರು ಯಾಕೆ ಮಾಡ್ತಾ ಇದಾರೆ ಅನ್ನೋದು ನಮಗೆ ಗೊತ್ತಿಲ್ಲ.
ನೀವು ಕೇಳ್ಬೋದಲ್ಲ ಈಗ ಈಗ ಇಂಥ ಸಂದರ್ಭ ಯಾಕೆ ಅಂತ ಹೇಳ್ಬಿಟ್ಟು ಏನಂತ ಹೇಳಿದ್ರು?
ಇಲ್ಲ ಕೇಳಿದ್ರಲ್ಲ, ಮೊನ್ನೆ ಕೇಳಿದ್ವು ನಾವು, ಸರ್ಕಾರಿ ಎಮ್ ಡಿ ಅವ್ರನ್ನ ಹಾಕೊಂಡ್ರಿ ಅಂತಂದ್ರೆ ಯಾಕ್ರಿ ಬ್ಯಾಡ, ಸೀಸನ್ ಸ್ಟಾರ್ಟ್ ಐತಿ, ಅವ್ರು ಏಳು ಜಿಲ್ಲಾ ಅಧಿಕಾರಿ ಇದಾರು, ಅವ್ರು ವಾರಕ್ಕೊಮ್ಮೆ ಬರ್ತಾನಂತೆ ಮೊದಲ ವಾಟ್ಸಪ್ ಮಾಡಿದಾರು.
ಹಾ. ಹಾ.
ಇಲ್ಲಿ ದಿನನಿತ್ಯ ಹರ್ಯಾಗೊಮ್ಮೆ ಬಂದು ಸಂಜೆ ಮುಂದೊಮ್ಮೆ ಮಧ್ಯಾಹ್ನಕ್ಕೊಮ್ಮೆ ರೈತರು ಬರ್ತಾರ. ಅವ್ರ ಕಷ್ಟಗಳನ್ನ ಪರಿಹಾರ ಮಾಡಕ್ ಬೇಕು ಜಗದ ಮೇಲೆ ಕುಂತ.
ಹಾ.
ಇಂಥ ಸಂದರ್ಭದೊಳಗೆ ನಾವು ಗೌರ್ಮೆಂಟ್ ಎಮ್ ಡಿ ಹೊರ್ತಂದ್ರೆ ನಾವು ಎಂಟು ದಿನಕ್ಕೊಮ್ಮೆ ಬರಾಕತ್ತಂದ್ರೆ ಇಲ್ಲಿ ನಮ್ಮನ್ನ ಬಡದ್ ಹೊರಗೆ ಹಾಕಾರ ರೈತರು. ಮೊದಲ ನಾಲ್ಕೈದು ವರ್ಷ ಹಿಂಗೆ ಆಗೇ ಸಮಸ್ಯೆ ಆಗೈತಿ, ಬ್ಯಾಡ ಅವರೇ ಇರಲಿ ಅಂತ ಹೇಳಿದಾಗ ನಾವು ಸಹಿ ಮಾಡೋದಿಲ್ಲ.
ಅನ್ನುವಂಥ ಮಾತು ಮಾತಾಡಿದ್ರು. ಸಹಿ ಮಾಡೋದಿಲ್ಲ ಅಂತಂದ್ರೆ ನಿಮ್ದು ಕೋರಮ್ ಐತಿ ಮಾಡ್ಕೋರಿ ಅಂತಂದ್ರು. ಆಯ್ತು ತೋರಿ ಮೇಡಮ್, ನೀವು ಆರಾಮ್ ಬಂದ ಕೆಟ್ಟ ಎಲ್ಲಿ ಆಗತತಿ, ತಪ್ಪು ಎಲ್ಲಿ ಆಗತತಿ, ದಿನ ಮೀಟಿಂಗ್ ಬರ್ರಿ, ದಿನ ಚರ್ಚೆ ಮಾಡ್ರಿ, ಹಾ ಬೇಕೇ ಬೇಕಂತ ಹೇಳಿದ್ರು.
ಈಗ ಒಟ್ಟಾರೆ ಅಪ್ಪೂಜಿ ಹೇಳಿದ್ದಾರೆ, ಸೈನ್ ಹಾಕಲ್ಲ ನಾವು, ಸರ್ಕಾರಿ ಎಂ ಡಿ ಬೇಕೇ ಬೇಕು ಅಂತ.
ಅವ್ರು ಒಬ್ರ, ಎಲ್ಲಾರು ಬ್ಯಾಡ ಅಂತ ಹೇಳಿದ್ರು, ಅವ್ರು ಬೇಕಂದ್ರು.
ಹಾ. ಓಹೋ.
ಹಿಂಗಾಯ್ಕ ಚರ್ಚೆ ಮಾಡ್ರಿ, ದಿನ ಬರ್ರಿ, ನಮ್ಮ ಫ್ಯಾಕ್ಟ್ರಿ ಒಳಗೆ ಏನು ಸಮಸ್ಯೆ ಆಗತತಿ, ಏನು ತಪ್ಪಾಗತತಿ, ನೀ ದಿನನಿತ್ಯ ಬಂದು ಇನ್ಕ್ವೈರಿ ಮಾಡ್ಕೊಂಡು ಬರೇ ಮ್ಯಾನೇಜ್ಮೆಂಟ್ ಮಾಡಿ ನೀ ಫ್ಯಾಕ್ಟ್ರಿಯಾಗ ಅಂತ ಹೇಳಿದವ್ರು ನಾವು. ಕಬ್ಬು ತರ್ಸೋದು ಕಷ್ಟ ಮಾಡ್ಬಾರ್ರಿ, ಹೊಲ ಹೊಲ ಅಡ್ಡಾಡ್ಬಾರ್ರಿ, ಬರೇ ಫ್ಯಾಕ್ಟ್ರಿಯಾಗ ಅಡ್ಡಾಡಿ ಚಲೋ ಓಡಾತತ್ತು ಬಂದ್ ಆಗತ್ತ ಅನ್ನೋದನ್ನ ಬರೀ ಅದನ್ನಷ್ಟ ಸ್ಟಡಿ ಮಾಡ್ರಿ ಅಂತ ಹೇಳಿದ್ರು. ಕಬ್ಬು ತರಿಸ್ತಾವು, ರೈತರ ಕಾಲು ಬೀಳ್ತೇವೆ ನಾವು ಹೋಗಿ, ನೀ ಬರೀ ಮ್ಯಾನೇಜ್ಮೆಂಟ್ ಮಾಡಿ ಆರಾಮ್ ಚಾ ಕುಡ್ಬೇಕು ಅಂತ ಹೇಳಿದ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.